ಈಗ ಎಲ್ಲ ಅಂದರೆ ಎಲ್ಲ ಯುವಕರು ಆಯಿತು, ಯುವತಿಯರಾಯಿತು, ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲಿ, ಹೌದು, ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲಿ ಇರೋದ್ರಿಂದ ನಾವು ನಮ್ಮ ಸಹೋದರಿಗೆ ಎಲ್ಲರಿಗೂ ಏನಂತ ಕೇಳಿ ರಿಕ್ವೆಸ್ಟ್ ಮಾಡ್ತೀವಿ ಅಂತಂದರೆ, ಒಂದು ಫಸ್ಟ್ ನಿಮ್ದು ಯಾವುದೇ ಪರ್ಸ್ನಲ್ ಫೋಟೋ ಆಗಲಿ, ಯಾವುದೇ ಫೋಟೋಗಳನ್ನ ಯಾವುದೇ ಸೋಷಿಯಲ್ ಮೀಡಿಯಲ್ಲಿ ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ ಒಂದ್ಸತಿ ವಿಚಾರ ಮಾಡಿ ಅದನ್ನು ಅಪ್ಲೋಡ್ ಮಾಡಬೇಕು.
ಚಿಕ್ಕ ಪ್ರಾಯದಲ್ಲೇ ಶುರು ಮಾಡ್ತಾರೆ ಅಂದ್ರೆ.
ಯಾಕಂತಂದರೆ ಅದನ್ನು ಬೇರೆ ಯಾರೋ ಈ ಸ್ಕ್ಯಾಮರ್ ಕೈಲಿ ಸಿಕ್ಕು ಅದು ಬೇರೆ ಥರ ಅವ್ರಿಗೆ ಯೂಸ್ ಆಗಿ ಆವಾಗ ವಾಪಸ್ ಇವರಿಗೆ ಯಾ ನಮ್ಮ ಸಹೋದರರಿದ್ದಾರೆ ಅವರಿಗೆ ಅದರಿಂದ ಆ ಫೋಟೋನ ಇಟ್ಕೊಂಡು ದುಡ್ಡು ಡಿಮ್ಯಾಂಡ್ ಮಾಡೋದಾಗಿರಲಿ, ಮತ್ತೊಂದು ಬ್ಲ್ಯಾಕ್ ಮೇಲ್ ಮಾಡೋಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ಅದಕ್ಕೆ ನೀವು ಯಾವುದೇ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್, ಟ್ವಿಟರ್ ಆದರೆ ಯಾವುದರಲ್ಲಿ ನಿಮ್ಮ ಫೋಟೋ ಅಪ್ಲೋಡ್ ಮಾಡೋದಾದರೆ ಒಂದು ಪ್ರೈವೇಸಿ ಇಟ್ಕೊಳ್ಳೋದು ಒಂದು ಫಸ್ಟ್ ಸ್ಟೆಪ್. ಇನ್ನು ಇತ್ತೀಚಿನ ದಿನಗಳಲ್ಲಿ ತುಂಬ ಟ್ರೆಂಡಿಂಗ್ ಇರ್ತಕ್ಕಂಥದ್ದು ಒಂದು ನಾವು ನೋಡಿದ್ದೀವಿ, ಎಲ್ಲ ತಮ್ಮ ತಮ್ಮ ಫೋಟೋಗಳನ್ನ ಅದರಲ್ಲಿ ಅಪ್ಲೋಡ್ ಮಾಡ್ತಾರೆ ಯಾವುದೋ ಒಂದು ಥರ್ಡ್ ಪಾರ್ಟಿ ಆ್ಯಪಲ್ಲಿ.
ಅದೇ ತುಂಬಾ ಎ ಎ
ಅದು ಆ್ಯಪ್ ಮಾಡಿ ಎ I artificial ಇಂಟೆಲಿಜೆನ್ಸಿಂದ ಅದರಲ್ಲಿ ತುಂಬ ಚೆನ್ನಾಗಿರೋ ನಮ್ಮ ಫೋಟೋನ ತುಂಬ ಸಾರಿ ಉಡಿಸಿ ಆ ಥರ ಫೋಟೋ ನಮಗೆ ಔಟ್ಪುಟ್ ಆಗಿ ಅದರಲ್ಲಿ ಕೊಡ್ತಾ ಇದೆ. ಅದೊಂಥರ ರೆಟ್ರೋ ಸ್ಟೈಲಲ್ಲಿ ತುಂಬ ಚೆನ್ನಾಗಿರೋ ಫೋಟೋ ಕೊಡ್ತದೆ. ಬಟ್ ಅದೇ ಎಲ್ಲ ಸೋದರಿ ನಾನು ಅದು ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ, ಅಷ್ಟು ಚೆನ್ನಾಗಿ ಕೊಡ್ತಕ್ಕಂಥ ಎ ಐ ಫೋಟೋ, ನಮ್ಮ ಬಟ್ಟೆನ ಅಷ್ಟು ಚೆನ್ನಾಗಿ ಹಾಕ್ತಕ್ಕಂಥ ಆ ಫೋಟೋಗೆ ಬಟ್ಟೆ ಬಿಚ್ಚೋದೇನು ದೊಡ್ಡ ಕಷ್ಟ ಅಲ್ಲ.
ಅದೇ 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 ಕರೆಕ್ಟ್ ಕರೆಕ್ಟ್.
ಆ ಥರ ಆ ಥರ ಆಗ ಅದಕ್ಕೆ ಅದರಲ್ಲಿ ಕೂಡ ನೀವು ಆ ಫೋಟೋನ ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ ಒಂದ್ಸತಿ ವಿಚಾರ ಮಾಡಿ ಮಾಡಲಿಕ್ಕೆ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಅದು ಯಾವ ಪ್ಲಾಟ್ಫಾರ್ಮ್ ಗೊತ್ತಿರಲ್ಲ.
ಯಾವ ಪ್ಲಾಟ್ಫಾರ್ಮ್ ಅದರಲ್ಲಿ ನಾವು ಅಪ್ಲೋಡ್ ಮಾಡೋದ್ರಿಂದ ನಮ್ಮದು ಫೋಟೋ ಅಷ್ಟು ಚೆನ್ನಾಗಿ ಅದು ಸಾರಿ ಗೀರಿ ಎಲ್ಲ ಹಾಕ್ತದೆ ಅಂತ ನಾಳೆ ಅದನ್ನು ಮಿಸ್ಯೂಸ್ ಮಾಡೋಂಥ ಚಾನ್ಸಸ್ ಕೂಡ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಜಾಸ್ತಿ ಇರ್ತದೆ ಅಂತ ನಾನು ಹೇಳ್ತೀನಿ. ಅದಕ್ಕೆ ಅದನ್ನು ಮಾಡಲಿಕ್ಕಿಂತ ಮುಂಚೆ ಒಂದು ಥಿಂಕ್ ಮಾಡಬೇಕು. ಮತ್ತು ಎಷ್ಟು ಸುಮಾರು ಜನ ಏನು ಮಾಡ್ತಾರೆ, ಒಂದ್ಸತಿ ಆರ್ಟಿಫಿ ಆ ಥರ ಬಂದಾಗ ಬ್ಲ್ಯಾಕ್ ಮೇಲ್ ಬಂದಾಗ ಇನ್ನೂ ಹೆದರ್ಕೊಂಡು ಕೂರೋಂಥ ಚಾನ್ಸಸ್ ಕೂಡ ಇರ್ತದೆ. ಅಂದರೆ ಅಕಸ್ಮಾತಾಗಿ ಅಪ್ಲೋಡ್ ಮಾಡಿರ್ತಾರೆ, ಯಾರೋ ಸ್ಕ್ಯಾಮರ್ ಕೈಲಿ ಫೋಟೋ ಸಿಕ್ಕಿರ್ತದೆ, ಅದರಿಂದ ಮತ್ತೆ ಏನು ಹೆದರ್ಕೊಂಡು ಅವ್ರಿಗೆ ಕೇಳಿದ ದುಡ್ಡು ಹಾಕೋದು ಮತ್ತೊಂದು ಮಾಡೋದಿರ್ತದೆ. ಅದು ಮಾಡೋ ಅವಶ್ಯಕತೆ ಇಲ್ಲ. ಅಕಸ್ಮಾತ್ ನಿಮ್ಮ ಫೋಟೋ ಮಿಸ್ಯೂಸ್ ಆಗಿದ್ರು ಕೂಡ ತೊಂದರೆ ಇಲ್ಲ, ಯಾವುದೇ ಹೆಸಿಟೇಷನ್ಸ್ ಇಲ್ಲದೇ ಸ್ಟೇಷನ್ಸ್ ಬಂದರೆ ನಾವು ಫೋಟೋ ಡಿಲೀಟ್ ಮಾಡೋದಾಗಿರಲಿ, ಅದು ಯಾರ ಸ್ಕ್ಯಾಮರ್ ಅಂತ ಪತ್ತೆ ಹಚ್ಚೋದ ಕೆಲಸ ನಾವು ಮಾಡ್ತೀವಿ. ಮತ್ತು ಹೆದರ್ಕೊಂಡು ಮನೆಯಲ್ಲಿ ಕೂತ್ಕೊಂಡ್ರಿಂದ ಪರಿಹಾರ ಸಿಗೋದಿಲ್ಲ. ದಯವಿಟ್ಟು ಸ್ಟೇಷನ್ ಹಾಂ ಆ ಥರ ಆಗಂಥ ಚಾನ್ಸಸ್ ಕೂಡ ಜಾಸ್ತಿ ಇರ್ತದೆ.
ಅವ್ರದ್ದು ಇಲ್ಲದ್ರೆ ಲಾಸ್ಟ್ ಆಪ್ಷನ್ ಸುಸೈಡ್ ಇರುತ್ತೆ.
ಸೊ ಹಾಗಾಗಿ ಯಾರು ಕೂಡ ಅದಕ್ಕೆ ಹೆದರಂಥ ಅವಶ್ಯಕತೆ ಇಲ್ಲ. ನೀವು ಸ್ಟೇಷನ್ಸ್ ಬಂದರೆ ಅದು ಯಾವ ಪ್ಲಾಟ್ಫಾರ್ಮಲ್ಲಿ ಆ ಫೋಟೋ ಅಪ್ಲೋಡ್ ಆಗಿದೆ ಅದನ್ನು ಡಿಲೀಟ್ ಮಾಡೋ ಕೆಲಸ ನಾವು ಮಾಡ್ತೀವಿ. ಹಿಂದಿನ ದಿನಗಳಲ್ಲಿ ನಮ್ಮ ಸ್ಟೇಷನ್ಸ್ಗೆ ಕಂಪ್ಲೇಂಟ್ ಬರೋದು ನೋಡಿದ್ರೆ ಅವ್ರು ಯಾವುದು ಕೂಡ ಫೋಟೋ ಶೇರ್ ಮಾಡಿರೋದಿಲ್ಲ, ಯಾವುದೇ ಅವ್ರದ್ದು ಪಬ್ಲಿಕ್ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲಿ ಹಾಕಿಲ್ಲ, ಆದರೂ ಕೂಡ ಅವ್ರದ್ದು ಫೋಟೋ ಮಿಸ್ಯೂಸ್ ಆಗಿರ್ತದೆ. ಅದು ಯಾವ ಥರ ಚಾನ್ಸಸ್ ಇದೆ ಅಂತಂದರೆ, ಒಂದು ಒಂದು ಫಸ್ಟ್ ಚಾನ್ಸಸ್ ಏನಂತಂದರೆ, ನಮ್ಮ ಮೊಬೈಲ್ಗೆ unknown A P K file ಯಾವುದೋ ಒಂದು ಕಳಿಸಿರ್ತಾರೆ ಯಾರಾದರೂ, ವೆಡ್ಡಿಂಗ್ ಕಾರ್ಡ್ ಅಂತ ಹೇಳಿ ಎ ಪಿ ಕೆ ಫೈಲ್ ಆ ಥರ ಅದನ್ನು ಡೌನ್ಲೋಡ್ ಮಾಡೋದ್ರಿಂದ ನಮ್ಮ ಮೊಬೈಲಲ್ಲಿ A P K file download ಆಗಿ ನಮ್ಮ ಕ್ಯಾಮ್ರಾ ನಮ್ಗೆ ಗೊತ್ತಿಲ್ಲದೇ ಎಕ್ಸೆಸ್ ಆಗ್ತಾ ಇರ್ತದೆ.
ಓ, ಆ ಥರ.
ಆ ಥರ ಒಂದು ಚಾನ್ಸಸ್ ಇದೆ.
ಅಂದ್ರೆ ಡಿಸ್ಪ್ಲೇ ಕಾಣಿಸಲ್ಲ, ಕ್ಯಾಮರಾ ಆಕ್ಸೆಸ್.
ಆ ಡಿಸ್ಪ್ಲೇಲಿ ಕಾಣ್ತಿರಲ್ಲ. ಅದಕ್ಕೆ ನಾವು ಬೆಸ್ಟ್ ಐಡೆಂಟಿಫೈ ಮಾಡೋದು ಹೇಗಂತಂದರೆ, ಯಾವುದೇ ಫೋನ್ ಕ್ಯಾಮ್ರಾ ಆನ್ ಆದ ತಕ್ಷಣವೇ ಇಲ್ಲೊಂದು ಗ್ರೀನ್ ಕಲರ್ ಡಾಟ್ ಆನ್ ಆಗ್ತದೆ.
ಓಕೆ, ಹಾಂ ಹಾಂ
ಎಲ್ಲ ಮೊಬೈಲ್ ಫ್ಯೂಚರ್ಸಲ್ಲಿ ಇಲ್ಲೊಂದು ಗ್ರೀನ್ ಡಾಟ್ ಆನ್ ಆಗ್ತದೆ. ಸೊ ಈ ಮೊಬೈಲ್ ನಿಮ್ಮ ಮೊಬೈಲಲ್ಲಿ ಕಂಟಿನ್ಯೂ ಆಗಿ ಗ್ರೀನ್ ಡಾಟ್ ಆನ್ ಇದೆ ಅಂತಂದರೆ ನಿಮ್ಮದೊಂದು ಮೈಕ್ರೋಫೋನ್ ಅಥವಾ ನಿಮ್ಮದು ಕ್ಯಾಮ್ರಾ ಕಂಟಿನ್ಯೂ ಇದರಲ್ಲಿ ಎಕ್ಸೆಸ್ ಇದೆ ಅಂತ ನೀವು ಅರ್ಥ ಮಾಡ್ಕೋಬೇಕು.
ಅಂದರೆ ಕ್ಯಾಮರಾ ಆಫ್ ಇದ್ರು ಕೂಡ ಅದು ಗ್ರೀನ್ ಡಾಟ್ ಆನ್ ಇದ್ರೆ
ಹಾಂ ಗ್ರೀನ್ ಆಫ್ ಆನ್ ಇದ್ದರೆ, ಈಗ ಕ್ಯಾಮ್ರಾಯಿಂದ ನಾನು ಹೊರಗಡೆ ಬಂದೆ, ಗ್ರೀನ್ ಹೋಯ್ತು, ಗ್ರೀನ್ ಕಂಟಿನ್ಯೂ ಆಗಿ ನಿಮ್ಗೆ ಆನ್ ಇದ್ರೆ ನಿಮ್ಮ ಮೊಬೈಲು ಎಲ್ಲ ಒಂದು ಈ ಥರ ಕ್ಯಾಮ್ರಾ ಎಕ್ಸೆಸ್ ಆಗ್ತಿದೆ ಅಂತ ಗೊತ್ತಾಗಬೇಕು.
ಈ ಥರ ಫೋನ್. ಓಕೆ,
ಇದರಿಂದ ಹೊರಗಡೆ ಹೊರಗಡೆ ಬರಬೇಕಂತಂದ್ರೆ ನೀವೊಂದು ಅಪ್ಲಿಕೇಶನ್ಸಲ್ಲಿ ಹೋಗಿಬಿಟ್ಟು ಮೈ ಫೈಲ್ಸಲ್ಲಿ ಹೋಗಿ ಡೌನ್ಲೋಡ್ಸಲ್ಲಿ ಎ ಪಿ ಕೆ ಡೌನ್ಲೋಡ್ಸ್ ಏನೆಲ್ಲ ಆಗಿದೆ ಅವನ್ನ ಎಲ್ಲ ಡಿಲೀಟ್ ಮಾಡಬೇಕು.
ಡಿಲೀಟ್ ಡಿಲೀಟ್ ಮಾಡಬೇಕು.
ಇಲ್ಲಾಂದರೆ ಮೊಬೈಲ್ ಒಂದ್ಸತಿ ರೀಸ್ಟಾರ್ಟ್ ಮಾಡಿದ್ರೆ, ಇಲ್ಲ ಅಷ್ಟು ಆಗಿಲ್ಲ ಅಂತಂದರೆ ಮತ್ತೆ ಸ್ಟೇಷನ್ಗೆ ಬನ್ನಿ, ನಾವು ಅದನ್ನು ಸರಿ ಮಾಡ್ತೀವಿ.
ರಿಸ್ಟೋರ್ ಮಾಡಿ. ಸರಿ ಮಾಡಿ.